Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ sabbakki payasa, sabbakki kheer, sabudana kheer ಅಂತ ಹೇಳ್ತಾರಲ್ಲ, ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ nylon sabbakki ಸಿಗುತ್ತೆ ಸಣ್ಣದು, ಇದನ್ನು ಒಂದು ಬೌಲ್ ಅಷ್ಟನ್ನು ತಗೊಂಡಿದ್ದೀನಿ. ಅದನ್ನು ಒಂದು ಒಂದು ಅರ್ಧ ಬೌಲ್ ನೀರಲ್ಲಿ ಒಂದೆರಡು ಸಲ ತೊಳೆದು ಒಂದು ಅರ್ಧ ಗಂಟೆ ನೆನೆಯೋಕ್ಕಿಡೋಣ. ಇದನ್ನು ಸಾಬುದಾನನ ನೋಡಿ ಈ ಥರ ತೊಳೆದು ಒಂದು ಅರ್ಧ ಗಂಟೆ ನೆನೆಯೋದಕ್ಕಿಡಿ. ಅದು ನೆನೆಯೋ ತನಕ ನಿಮ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಹೇಳ್ತೀನಿ. ಒಂದು ಅರ್ಧ ಲೀಟ್ರ್ ಹಾಲು, ಒಂದು ದೊಡ್ಡ ಬೌಲಲ್ಲಿ ಸಕ್ಕರೆ, ದ್ರಾಕ್ಷಿ ಗೋಡಂಬಿ ಒಂದು ಸಣ್ಣ ಬೌಲಲ್ಲಿ, ಮತ್ತು ಬಾದಾಮಿ ಪುಡಿ ಒಂದು ಅರ್ಧ ಬೌಲು, ಒಂದು ಮೂರು ಸ್ಪೂನಷ್ಟು ತುಪ್ಪ, ಏಲಕ್ಕಿ, ಕೇಸರಿ ಒಂದು ನಾಲ್ಕೈದು ದಳ ಕೇಸರಿ ಆದರೆ ಸಾಕು. ಮತ್ತು ಒಂದು ಲಿ ಒಂದು ಒಂದು ಲೋಟದಷ್ಟು ನೀರನ್ನು ಕಾಯೋದಕ್ಕಿಡೋಣ ಪಾತ್ರೆಯಲ್ಲಿ. ಅಂದರೆ ನಾನು ಇದನ್ನು ಸಬ್ಬು ಸಬ್ಬಕ್ಕಿನ ನೆನೆಸ್ಕೊಂಡಿರ್ತೀನಿ, ಅದು ಇದರಲ್ಲಿ ನೀರಲ್ಲಿ ಬೇಯಿಸ್ಕೊಳ್ಳೋಣ ಅಂತ. ನೋಡಿ, ನೀರು ಕಾದ ನಂತರ sabbakki ನೆನೆಯೋಕ್ಕಿಟ್ಟಿದ್ವಲ್ಲ ಅದನ್ನು ಬೇಯಿಸ್ಕೊಳ್ಳೋಣ. ಒಬ್ಬೊಬ್ಬರು ಹಾಲಿಗೆ ಹಾಕ್ತಾರೆ, ನಾನು ಹಾಲಲ್ಲಿ ಹಾಕಲ್ಲ, ಈ ಥರ ನೀರಲ್ಲಿ ಹಾಕಿ ಬೇಯಿಸ್ತೀನಿ. ನೀರಲ್ಲಿ ಹಾಕಿ ಬೇಯಿಸಿದ್ರೆ sabbakki ತುಂಬ ಚೆನ್ನಾಗಿ ಬೇಯುತ್ತೆ, ಹಾಲಲ್ಲಿ ಹಾಕಿದ್ರೆ ಸ್ವಲ್ಪ ಬೇಯೋದು ಕಡಿಮೆ. ಅದರಿಂದ ನೋಡಿ ಈ ಥರ ಬೆಂದಿದೆ. ಈ ಥರ ಬೆಂದ ಮೇಲೆ ಹಾಲನ್ನು ಸ್ವಲ್ಪ ಮಿಕ್ಸ್ ಮಾಡೋಣ. ಈಗ ಅಂದರೆ ಒಂದೇ ಸಲ ಅರ್ಧ ಲೀಟ್ರು ಹಾಲು ಮಿಕ್ಸ್ ಮಾಡಬೇಡಿ, ನಮಗೆ ತಿಕ್ನೆಸ್ಸು ಎಷ್ಟು ಬೇಕೋ ಅಷ್ಟು ಹಾಲು. ಈಗ ಇಷ್ಟು ಹಾಲು ಮಿಕ್ಸ್ ಮಾಡಿದ್ದೀನಿ. ಮತ್ತು ಕೈಯಾಡಿ ಒಂದು ಕಡೆಯಿಂದ ನೋಡಿ ಇಷ್ಟು ತೆಳು ಇದೆ ಅಲ್ವಾ, ಗಟ್ಟಿ ಆಯ್ತಾ ಆಯ್ತಾ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. sabbakki payasa ದೇಹಕ್ಕೆ ಒಳ್ಳೆಯದು, ತುಂಬಾ ತಂಪಾಗಿರುತ್ತೆ. ಅಂದರೆ ಇದು ನೀವು ಸಕ್ಕರೆ ಇಲ್ಲ ಅಂದರೆ ಇದನ್ನು ಬೆಲ್ಲ ಹಾಕ್ಬಿಟ್ಟು ಮಾಡ್ಕೋಬೋದು. ನೋಡಿ ಈಗ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಹಾಲನ್ನು ಮಿಕ್ಸ್ ಮಾಡಿ. ಅಂದರೆ ನಮ್ಮ ಮನೇಲಿ ಎಲ್ಲರೂ ಸ್ವಲ್ಪ ಸಕ್ಕರೆ ಇಷ್ಟಪಡೋದ್ರಿಂದ ಸಕ್ಕರೆ ಹಾಕ್ತಿದ್ದೀನಿ. ಶುಗರ್ ಪೇಷಂಟೆಲ್ಲ ಸ್ವಲ್ಪ ಬೆಲ್ಲ ಹಾಕೋದು. ನೋಡಿ ಈಗ ಸಕ್ಕರೆ ಹಾಕೋಣ. ಈಗ ಒಂದು ಬೌಲಷ್ಟು ಸಕ್ಕರೆ ತಗೊಂಡಿದ್ದೀನಿ. ಈಗ ನೀವು ಸಾಬುದಾನ sabbakki ಎಷ್ಟು ತಗೊಂಡಿರ್ತೀರ ಆದರೂ ಒಂದೂವರೆ ಕಪ್ಪಷ್ಟು ಸಕ್ಕರೆ ಆದರೆ ಸಾಕು. ನಂತರ ಬಾದಾಮಿ ಪುಡಿನ ಹಾಕ್ತಾಯಿದ್ದೀನಿ. ಇದರಲ್ಲಿ ಎಕ್ಸ್ಟ್ರಾ ಟೇಸ್ಟ್ ಕೊಡೋದೇ ಇದು. ನಾನು ಮನೆಯಲ್ಲೇ ಮಾಡಿಟ್ಕೊಂಡಿಂಥ ಬಾದಾಮಿ ಪುಡಿ ಹಾಕ್ತಾಯಿದ್ದೀನಿ. ನೀವು ಹೊರಗಡೆ ತಂದಿದ್ದಾದರೂ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅಂದರೆ ಇದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅನ್ನೋಕ್ಕೋಸ್ಕರ ಬಾದಾಮಿ ಪುಡಿ ಹಾಕ್ತಾಯಿದ್ದೀನಿ. ನಂತರ ಏಲಕ್ಕಿ ಕೇಸರಿ ದಳಗಳನ್ನ ಹಾಕಿ, ಕೇಸರಿನೂ ಅಷ್ಟೇ ಸ್ವಲ್ಪ ಕಲರ್ ಕೊಡುತ್ತೆ, ಏಲಕ್ಕಿ ಸ್ವಲ್ಪ ಟೇಸ್ಟ್ ಇರುತ್ತೆ. ನೋಡಿ ಈ ಅದಕ್ಕೆ ಪಾಯಸ ರೆಡಿ ಆಯಿತು. ನಂತರ ಅದಕ್ಕೆ ಪಾಯಸಕ್ಕೆ ಒಗ್ಗರಣೆಗೆ ತುಪ್ಪ ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕೋಣ. ನಂತರ ತುಪ್ಪ ಕಾಯ್ದ ನಂತರ ದ್ರಾಕ್ಷಿ ಗೋಡಂಬಿನ ಹಾಕಿ, ದ್ರಾಕ್ಷಿ ಗೋಡಂಬಿ ಗೋಲ್ಡನ್ ಬ್ರೌನ್ ತನ್ ಬರೋ ತನಕ ಹುರಿದ್ಬಿಟ್ಟು ಪಾಯಸಕ್ಕೆ ಹಾಕಿದ್ರೆ ಪಾಯಸ ರೆಡಿ. ಇದು ಬೇಸಿಗೆ ಕಾಲ ಬಂತು ಅಂದರೆ ಈ ಥರ sabbakki payasa ಮಾಡ್ಕೊಂಡು ತಿಂದರೆ ದೇಹಕ್ಕೆ ಸ್ವಲ್ಪ ಹಿತವಾಗಿರುತ್ತೆ ಮತ್ತು ತಂಪು ಕೂಡ, ಆಮೇಲೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹೇಳಿದ್ನಲ್ಲ, ಸಕ್ಕರೆ ಇಲ್ಲ ಅಂದರೆ ಬೆಲ್ಲನೂ ಉಪಯೋಗಿಸಿ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ ಆಯಿತು. ಸಬ್ ಆ ಪಾಯಸಕ್ಕೆ ಗೋಡಂಬಿ ದ್ರಾಕ್ಷಿ ಒಗ್ಗರಣೆನ ಹಾಕ್ಬಿಟ್ರೆ sabbakki payasa ರೆಡಿ. ಬೇಗನೂ ಆಗುತ್ತೆ ಇದು, ತುಂಬಾ ಬೇಗ ಆಗುತ್ತೆ. ನೋಡಿ ಸವಿಯಲ್ಲಿ ಸಿದ್ಧವಾದಂಥ ಬಿಸಿ ಬಿಸಿ sabbakki payasa ರೆಡಿ.
ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಬೇರೆ ಬೇರೆ ವಿಡಿಯೋಗಳನ್ನ ಹಾಕ್ತೀನಿ. Okay, bye.